Theatre ತೂವೊಡು, theatre experience ಮನ್ಪೊಡು ಅಂಚಿನ ಮೂವಿ ಇದು. ಸಿನಿಮಾ ಒಂದು ಹಾಲಿವುಡ್ ಲೆವೆಲ್ VFX ಮಂದಿರಿ ಎಂಕ್ಲೆಗ್ ನಿಕುಲು ತೂವೊಡು ಆತೆ ಎಕ್ಸ್ಪೀರಿಯನ್ಸ್ ಮನ್ಪೊಡು ಬರ್ತದೆ ಆ ಲೆವೆಲ್ ಉಂಟು ಮಸ್ತ್ ಎಕ್ಸ್ಪೀರಿಯನ್ಸ್ ಮನ್ಪೊಡು.
Super movie sir. Climax ಅಂತೂ ಕೇಂದ್ರ ನೆಚ್ಚಿ ಸೂಪರ್ ಆತನು. ಅವಳೇ ಕುಲ್ಲುಗಂದ ಅಪ್ಪುನ್ ಬರೇನೆ ಮನಸ್ಸಿದ್ದು.
ರಿಷಬ್ ಅವ್ರದ್ದು ಆಕ್ಟಿಂಗ್?
ಸೂಪರ್ ಸರ್, ಸೂಪರ್. ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗ್. ಮುಂಚಿನ ನ್ಯಾಷನಲ್ ಅವರು ಸಿಗಲೇಬೇಕು, ಸಿಗಲೇಬೇಕು ಅವರು.
ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ಕ್ಯಾರೆಕ್ಟರ್ ತುಂಬ ಎಲ್ಲ ಚೆನ್ನಾಗಿದೆ. ವಿಲನ್ ರೋಲ್ ಚೆನ್ನಾಗಿದೆ, ಹುಡುಗಿದು ಎಲ್ಲ ನಮ್ಗೆ ಬೆಚ್ಚಿದವ್ರದ್ದೇ ಎಲ್ಲ ಹೇಳ್ಬೇಕು. ಸೂಪರ್ ಆಗಿದೆ. ಹಾಂ? ರುಕ್ಮಿಣಿ ಅವರು ಸೂಪರ್ ಆಗಿದೆ, ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಅಂದರೆ Rishab Shetty super sir.
Super movie, super fantastic. ಯಾರು ಸಹ ಸ್ಪಾಯ್ಲ್ ಮಾಡಬೇಡಿ, ಬಟ್ ಸೂಪರ್ ಮೂವಿ, ಸಖತ್ತಾಗಿದೆ. ಎಂಡಲ್ಲಿ ಒಂದು ಕ್ರೆಡಿಟ್ ಕೂಡ ಇದೆ, ಅದು ಸಹ ಮಿಸ್ ಮಾಡಬೇಡಿ. ಸಖತ್ತಾಗಿದೆ, ಮಿಸ್ ಮಾಡಬೇಡಿ ನೋಡಿ.
ತುಂಬ ಖುಷಿ ಆಯಿತು. ನಮ್ಮ ಈಗ ಈ ಕಡೆ ತುಳುನಾಡಿನ ಒಂದು ಜಾನಪದವನ್ನು ತೋರಿಸಿದ್ದಾರೆ ಚಂದ ಮಾಡಿ. ಸೊ ನಮ್ಮ ಒಂದು ಕಲ್ಚರನ್ನು ತುಂಬ ಎಂಬ್ರೇಸ್ ಆಗಿ ಇಡೀ ಇಡೀ ವರ್ಲ್ಡ್ ವೈಡ್ ತೋರಿಸ್ತಿದ್ದಾರೆ. ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಆಗ್ತಿದೆ ಕೂಡ. Thank you.
Rishab ಅವರ ಆಕ್ಟಿಂಗ್ ಫಸ್ಟ್ ಇದಕ್ಕೆ
ಡಿಫ್ರೆನ್ಸ್ ಏನಂತೇಳಿ ಹೇಳಿದರೆ, ಮುಂಚೆ ಹೇಗೆ ಮಾಡಿದಂದರೆ ಪಕ್ಕ ಲೋಕಲ್ ಆಗಿತ್ತು. ಅಂದರೆ ಸ್ಟೋರಿಯಲ್ಲಿ ಅಷ್ಟಂತ ಅಂದರೆ ಹೈಪರ್ ಇರಲಿಲ್ಲ. ಈಗ ಅಂತೇಳಿ ಹೇಳಿದರೆ ಅದರದ್ದು ಅಪ್ಗ್ರೇಡೇಷನ್ ಅಂತೇಳಿ ಹೇಳಿದರೆ ಸ್ಕಿಲ್ಸ್ ಎಲ್ಲ ಲೆವೆಲ್ಸ್ ಎಲ್ಲ ಜಾಸ್ತಿ ಆಗಿದೆ. ಅಂದರೆ ಕ್ಲಿಯರ್ ಆಗಿ ಕಾಣ್ತಿದೆ ಅದು. ಅಂದರೆ ಏನು ಹೇಳ್ತಾರೆ, ಆ್ಯಕ್ಟಿಂಗಲ್ಲಿ ಕೂಡ ಒಂದು ಅಪ್ಗ್ರೇಡ್ ಕಾಣಿಸ್ತಿದೆ. ಮುಂಚೆ ಹೇಗಿತ್ತು ಅಂತ ಹೇಳಿದರೆ ತುಂಬ ಲೋಕಲ್ ಆಗಿ ಮಾಡ್ತಿದ್ರು ನಾವು, ಅಂದರೆ ನಮ್ಮವರೇ ಅಂತ ಅನಿಸ್ತಾ ಉಂಟು. ಈಗ ಆ್ಯಕ್ಟಿಂಗಲ್ಲಿ ಸ್ವಲ್ಪ ಹಾಲಿವುಡ್ ಲೆವೆಲಲ್ಲಿ ಲೆವೆಲ್ ಚೇಂಜ್ ಆಗಿದೆ, ಇಂಡಿಯಾ ಬಿಟ್ಟು ಹೊರಗೆ ಹೋಗ್ತಾ ಉಂಟು ಅಂತ ಅನಿಸ್ತು.
ಸಪ್ತಮಿ ಅವರು, ರುಕ್ಮಿಣಿ ಅವರು ಇಬ್ಬರು?
ಅವ್ರ ಆ್ಯಕ್ಟಿಂಗ್ ಅಂತೂ ಮಸ್ತಾಗಿ ಮಾಡಿದ್ದಾರೆ. ಲೈಕ್ ನಮಗೆ ಗೊತ್ತೇ ಆಗೋದಿಲ್ಲ, ಅಂದರೆ ನೀವು ನೋಡಿದರೆ ಗೊತ್ತಾಗ್ತದೆ ಏನಂತೇಳಿ. ಅದೊಂದು ಟ್ವಿಸ್ಟ್ ಸೂಪರ್ ಆಗಿತ್ತು. ಸೊ ಆ್ಯಸ್ ಎ ಕ್ವೀನ್ ಆಗಿ ನಮ್ಮ ತುಳುನಾಡು ಸ್ಟೈಲಲ್ಲಿ ಹೇಗಿರ್ತದೆ ಹಾಗೆ ತೋರಿಸಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ನೋಡಿದ್ದೆ. ಅಂದರೆ ನಮ್ಮ ಟ್ರೂ ಟ್ರೂ ಬ್ಯೂಟಿ ಹಾಗೆ ಇರ್ತದಲ್ಲ, ತುಂಬ ಖುಷಿ ಆಯ್ತು.
ಒಳ್ಳೆಯಾಗಿದೆ, ತುಂಬ ಒಳ್ಳೆಯಾಗಿದೆ ಅಷ್ಟೇ.
ಒನ್ ಇಷ್ಟ ಆಯ್ತು ನಿಮಗೆ, ಇದು ಇಷ್ಟ ಆಯ್ತಾ?
ಹಾ?
ಕಾಂತಾರ ಇಷ್ಟ ಆಯ್ತಾ, ಚಾಪ್ಟರ್ 1?
ಅಂದರೆ ಎರಡು ಹೋಲಿಸ್ಲಿಕ್ಕೆ ಆಗುದಿಲ್ಲ, ಸೇಮ್ ಉಂಟು, ಎರಡು ಒಳ್ಳೆ ಆಗಿದೆ. ಸೊ ಇದರಲ್ಲಿ ಸ್ವಲ್ಪ ಹಳೇದೆಲ್ಲ ತೋರಿಸಿ, ಅಂದರೆ ನಮಗೆ ಹಿಂದಿದು ಹಿಸ್ಟರಿ ಬಗ್ಗೆ ಎಲ್ಲ ಹೇಳಿದ್ದಾರೆ ಸ್ವಲ್ಪ. ಸೊ ಇದು ಸ್ವಲ್ಪ ಒಳ್ಳೆ ಆಗಿದೆ ಅದಕ್ಕೆ ಅಂತ ಅನಿಸ್ತದೆ ನನಗೆ. ಹಾಂ, thank you.
ಒಳ್ಳೆ super.
Super movie.
Movie sir. Climax ಅಂತೂ ಕೇಂದ್ರ ನೆಚ್ಚಿ ಸೂಪರ್ ಆತನು. ಅವಳೇ ಕುಲ್ಲುಗಂದ ಅಪ್ಪುನ್ ಬರೇನೆ ಮನಸ್ಸಿತ್ತು.
ಅದು ಕ್ಲೈಮ್ಯಾಕ್ಸ್ ಅಂತೂ ತುಂಬ ತುಂಬ ಎಕ್ಸ್ಪೆಕ್ಟೇಷನ್ ಮಾಡದೇ ಇರ್ತಂತ ತುಂಬ ಚೆನ್ನಾಗಿದೆ, ತುಂಬ ಆಸಮ್.
ಸೂಪರ್ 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 ಎಡ್ಡೆ ಸ್ಟೋರಿ ಪೂರ ಎಡ್ಡೆ.
ಕಾಂತಾರ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಅದಕ್ಕೆ ತುಂಬ ಡಿಫ್ರೆನ್ಸ್ ತುಂಬ.
ಸ್ಟೋರಿ ಏನಿತ್ತು?
ಸ್ಟೋರಿ ಸೂಪರ್ ತಂದ, ಒಳ್ಳೆ ಸ್ಟೋರಿ.
ಹೇಗಿತ್ತು movie?
ಇಲ್ಲ.
ಸರ್, ಹೇಗಿತ್ತು ಮೂವಿ?
ಜನರು ನೋಡಿದ್ದಾರೆ, ನಾವು ಕೆಲಸ ಮಾಡಿದ್ದೇವೆ. ನಮ್ಮ ಗೆಳೆಯರ ಬಳಗ ಇವತ್ತು ಬೆಳಗ್ಗೆ 6:30 ಗಂಟೆ ಸಿನಿಮಾ ಬಂದು ಒಟ್ಟಿಗೆ ಜೊತೆಗೂಡಿ ನೋಡಿದ್ದೇವೆ. ಅವರು ಹೇಳಬೇಕು.
Super super.
ಏನು ಇಷ್ಟ ಆಯ್ತು?
ನಮ್ಮ ತುಳುನಾಡು ಒಂಜಿ ಇಂದು ಅದೇ ಭೂತಾರಾಧನೆ ಪೂರ ಐಟ್ ಎಡ್ಡೆ ತೋಜೋದ್ರಿ, ಬಾರಿ ಖುಷಿ ಅನ್ ಪೂರ ಬಾರಿ ಎಡ್ಡೆ ಆತು ಲಾಯ್ಕ್ ಸೂಪರ್ ಸೂಪರ್.
ಅದೇ ಬಂದಿದೆ ಅಲ್ಲ, ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್?
ಅಲ್ಲ, ಇದೊಂದು ನೆಕ್ಸ್ಟ್ ಲೆವೆಲ್ ಆಗಿದೆ. ಸೂಪರ್, VFX ಒಳ್ಳೆ ಆಗಿದೆ, ಸೂಪರ್ ಆಗಿದೆ.